ನಮಸ್ತೆ ಸ್ನೇಹಿತರೆ, ಬಲ್ಲಾಲ್ಸ್ ಕ್ಯಾಬೂಸಲ್ಲಿ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ನಿಮ್ಮದೇ ಮನೆಯ ಮಗಳು ಅಶ್ವಿನಿ ಆರ್ ಶೆಟ್ಟಿ. ಇವತ್ತು ಒಂದು ಬೊಂಡದ ರೆಸಿಪಿ ಜೊತೆ ಬಂದಿದ್ದೇನೆ. ಅಂದರೆ ಟೆಂಡರ್ ಕೊಕೊನಟ್ನ ಹಲ್ವ ಮಾಡುವ ಬೊಂಡದ ಹಲ್ವ. ಸ್ವಲ್ಪ ಏನು ಬನ್ನಂಗಾಯಿ ಅಂತ ಹೇಳ್ತೇವಲ್ಲ, ಆ ಥರದ್ದು ಇದಿದ್ರು ತೆಂಗಿನಕಾಯಿ ಇದ್ರು ಅದರಲ್ಲಿ ಮಾಡ್ಕೊಳ್ಬಹುದು. ಸೊ ಬನ್ನಿ, ಕೇವಲ ಐದು ನಿಮಿಷದಲ್ಲಿ ಮಾಡುವಂತಹ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿದ ಮೇಲೆ ಹೇಗಾಯಿತು ಅಂತ ನನಗೆ ಹೇಳಲಿಕ್ಕೆ ಮಾತ್ರ ಮರಿಬೇಡಿ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋವನ್ನು ನೀವು ಮಾತ್ರ ನೋಡೋದಲ್ಲದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡು ಬಲ್ಲಾಲ್ಸ್ ಕ್ಯಾಬೂಸಿಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ.
Tender coconut halwa ಅಥವಾ ಬೊಂಡದ ಹಲ್ವ ಮಾಡಲಿಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಬನ್ನಂಗಾಯಿ ಥರ ಇರುವಂತಹ ಬೊಂಡದ ಬಾವೆಯನ್ನು ತೆಗೆದುಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಅದರಲ್ಲಿ ಏನು ಒಂದು ಬ್ರೌನ್ ಕಲರ್ನ ಅಂಶ ಇದೆ, ಅದನ್ನು ತೆಕ್ಕೊಂಡಿದ್ದೇನೆ ಸ್ನೇಹಿತರೆ. ಹಾಗೆ ಇದನ್ನು ತರಿ ತರಿಯಾಗಿ ಈ ಥರ ಮಾಡಿಕೊಂಡೆ. ಒಂದು ಮಿಕ್ಸಿಂಗ್ ಬೌಲಿಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ನಷ್ಟು ಏನು ಕಾರ್ನ್ಫ್ಲೋರನ್ನು ಹಾಕ್ಕೊಳ್ಳುವಂಥದ್ದು. ನಂತರ ಅದಕ್ಕೆ ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳುವ. ಬೊಂಡದ ನೀರು ತುಂಬ ಇದೆ ಅಂತಾದರೆ ಬೊಂಡದ ನೀರನ್ನು ಹಾಕ್ಕೊಂಡು ಸಹ ಇದನ್ನು ಡೈಲ್ಯೂಟ್ ಮಾಡ್ಕೊಳ್ಬಹುದು. ಬಿಸಿಯಾದ ಪ್ಯಾನಿಗೆ ಒಂದು ಬೌಲ್ನಷ್ಟು, ಅಂದರೆ ಸಿಹಿಗೆ ಬೇಕಿದ್ದಷ್ಟು ಸಕ್ಕರೆಯನ್ನು ಹಾಕಿಕೊಂಡು ನಾನಿಲ್ಲಿ ಬೊಂಡದ ನೀರನ್ನೇ ಹಾಕ್ಕೊಳ್ತಾ ಇದ್ದೇನೆ. ಒಂದು ಲೋಟದಲ್ಲಿ ಸ್ವಲ್ಪವನ್ನು ಮಾತ್ರ ಬಿಟ್ಟು ಮತ್ತು ಉಳಿದ ಮುಕ್ಕಾಲು ಗ್ಲಾಸ್ನಷ್ಟು ಬೊಂಡದ ನೀರನ್ನು ಇದಕ್ಕೆ ಹಾಕ್ಕೊಂಡು ಡೈಲ್ಯೂಟ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡೆ, ನಾಲ್ಕು ಏಲಕ್ಕಿಯನ್ನು ಗುದ್ದಿಟ್ಟಂಥದ್ದು. ನಂತರ ಸಕ್ಕರೆ ಕರಗಿತ್ತು ಅನ್ನುವಾಗ ಅದಕ್ಕೆ ನಾನು ತರಿತರಿಯಾಗಿ ನಾವೇನು ರುಬ್ಬಿಟ್ಕೊಂಡಿದ್ದೇವಲ್ಲ ಆ ಬೊಂಡದ ಒಂದು ಮಿಶ್ರಣವನ್ನು ಹಾಕ್ಕೊಂಡೆ. ಸಣ್ಣಗೊಂದು ಮಿಕ್ಸ್ ಕೊಡುವ. ನಂತರ ಇದು ಬಿಸಿಯಾಯಿತು ಅನ್ನುವಾಗ ನಾವು ಇದಕ್ಕೆ ರೆಡಿ ಮಾಡಿಟ್ಟಂತಹ ಕಾರ್ನ್ಫ್ಲೋರ್ನ ಮಿಶ್ರಣವನ್ನು ಹಾಕಿಕೊಂಡು ಕೈಯಾಡಿಸ್ತಾ ಇರುವ, ಸುಮಾರು ಒಂದರಿಂದ ಎರಡು ನಿಮಿಷ ಕೈ ಆಡಿಸ್ತಾ ಇರುವ, ಕೈ ಆಡಿಸ್ತಾ ಆಡಿಸ್ತಾ ಇರುವಾಗ ಅದು ಸ್ವಲ್ಪ ಥಿಕ್ ಆಗ್ತಾ ಬರ್ತದೆ ಸ್ನೇಹಿತರೆ. ಬೊಂಡ ಅದರದ್ದು ಏನು ಬಾವೆ ಇದೆ, ಇಷ್ಟು ಬಾಯಿಗೆ ಸಿಗಬಾರ್ದು ಅಂತ ಹೇಳಿದರೆ ಸ್ವಲ್ಪ ಸಣ್ಣಗೆ ಇದನ್ನು ರುಬ್ಕೊಳ್ಬಹುದು. ನಾನು ಸ್ವಲ್ಪ ಇದರಲ್ಲಿ ಪೀಸ್ಗಳನ್ನಾಗಿ ಇಟ್ಕೊಂಡು ರುಬ್ಕೊಂಡಿದ್ದೇನಲ್ಲ, ಚೆನ್ನಾಗಿರ್ತದೆ ಆ್ಯಕ್ಚುಲಿ. ನೋಡಿ, ಎರಡು ನಿಮಿಷ ಆಗುವಾಗ ಥಿಕ್ಕಾಗ್ತಾ ಬಂದಿದೆ. ಏಲಕ್ಕಿಯ ಘಮ ಘಮ. ಡ್ರೈ ಫ್ರೂಟ್ಸ್ಗಳನ್ನು ಬೇಕಿದ್ರೆ ಹಾಕ್ಕೊಳ್ಬಹುದು, ನಾನಿಲ್ಲಿ ಹಾಕ್ಕೊಳ್ಳಿಲ್ಲ, ಯಾಕಂದರೆ ಏಲಕ್ಕಿಯ ಒಂದು ಅರೋಮಾ ಇದರ ಜೊತೆ ಚೆನ್ನಾಗಿರ್ತದೆ ಅನ್ನೋ ಕಾರಣಕ್ಕೆ ಕೇವಲ ಏಲಕ್ಕಿಯನ್ನು ಮಾತ್ರ ಹಾಕ್ಕೊಂಡಿದ್ದೇನೆ. ಅದ್ಭುತವಾದ ಈ ರೆಸಿಪಿಯನ್ನು ನೆಂಟರು ಬಂದ ತಕ್ಷಣವೇ ಮಾಡ್ಕೊಳ್ಬಹುದು. ಸಪೋಸ್ ಬೊಂಡ ತಂದಿರ್ತೀರಿ ಮನೆಯಲ್ಲಿ, ನೀರು ಕೊಟ್ಟ ನಂತರ ಅದರದ್ದು ಬಾವೆ ಉಳಿದಿರ್ತದೆ, ಏನು ಮಾಡೋದು ಅಂತ ಅನಿಸುವಾಗ ಈ ಥರ ಮಾಡಿಕೊಳ್ಳಿ. ಬೊಂಡದ ನೀರಿನ ಬದಲಿಗೆ ನೀರನ್ನು ಮಾತ್ರ ಹಾಕ್ಕೊಂಡ್ರೆ ಸಾಕಾಗ್ತದೆ. ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ ನೀರನ್ನು ಹಾಕಿಕೊಂಡು ಈ ರೀತಿಯ ಅದ್ಭುತವಾದ ಹಲ್ವವನ್ನು ಮಾಡಿಕೊಂಡ್ರೆ ನೆಂಟರಿಗೂ ಸಹ ಖುಷಿಯಾಗ್ತದೆ. ಮನೆಯಲ್ಲಿ ಇರುವ ನಿಮಗೂ ಇದನ್ನು ಟೇಸ್ಟ್ ಮಾಡಿದ ಕೂಡಲೇ ಆಹಾ, ಎಷ್ಟು ಒಂದು ಸಿಂಪಲ್ ಆದ ಡೆಸರ್ಟ್ ಅಂತ ಹೇಳದೆ ನೀವು ಕೂತ್ಕೊಳ್ಳೋದಿಲ್ಲ. So thanks for watching.